ಬರ್ರಕ್ಕ ಅತ್ತೆರು ಒಂದೆರಡು ಹಾಡನ ಹೇಳ್ರಿ. ನಾವು ಅಮ್ಮನಿ ಹೊರಕ್ಕೆ ಹಾಕಿದೀವಿ, ಒಂದೆರಡು ಪದನ ಹೇಳಕ್ ಬರಲ್ಲಮ್ಮ ಅತ್ತೆರು, ಅದೇ ಹೋಗಿದ್ದೀರ. ಹಾಂ ಬಾರಕ್ಕ, ಒಂದಿಟ ಒಂದೆರಡು ಪದನ ಹೇಳು. ಏ ತಗ, ಈಗ ನರ್ಗೆಲ್ಲಿ ಇವೆಲ್ಲನ ಪದಗಳ್ನು ಹಾಡುಗಳ್ನೆಲ್ಲ ಎಲ್ಲ ಹೇಳಕ್ಕೆ ಎಲ್ಲಿ ಬರುತ್ತೆ? ಹ್ಞೂ ಅವೆಲ್ಲ ಎಲ್ಲಿ ಬರುತ್ತೆ ಹೇಳು, ಬರಲ್ಲ. ಹ್ಞೂ <laughs> ಇವಾಗ ನರ್ಗೆಲ್ಲನ ಇಂಥವೆಲ್ಲ ಪದಗಳನ್ನೆಲ್ಲ ಹೇಳಕ್ಕೆಲ್ಲ ಬರಲ್ಲ. ಹ್ಞೂ ನಾನು ಯಾತನ ಮಾಡ್ಕೊಂಬಂದು ಹಾಕೋಣ ಅಂತ ಹೇಳಿ ನಾನು ಒಂದೆರಡು ಕರ್ಜಿಕಾಯಿ ಮಾಡ್ತಿದ್ದು, ನಮ್ಮ ಕರ್ಜಿಕಾಯಿ ಮಾಡ್ಕೊಂಬಂದು ಹಾಕೋಣ ಅಂತ.
ರುಕಮ್ಮನ ಅವ್ರನ್ನ ಇಲ್ಲೇ ತಿಂಡಿ ತಿನ್ರಿ ಅಂತ ಹೇಳಿದ್ನಿ, ಅದೇ ಹೋಗ್ಯವ್ರಿ ತಿಂಡಿ ತಿಂಬೋದು ಬಿಟ್ಟು. ಹ್ಞೂ ಎಂಥ ಕೆಲಸ ಆತು. ತಿಂಡಿ ಋತಮ್ಮ ಮಾಡೈತೆ ಪಲಾವು, ಪಲಾವ್ ಮಾಡ್ಸೈದ್ನಿ ಋತಮ್ಗೆ ಹೇಳಿ ಇಲ್ಲೇ ನಮ್ಮ ಮನೆಯಾಗಿ ತಿನ್ಬೇಕ ಬೇಡ, ಎಲ್ಲ ಅದೇ ಹೋಗಿದ್ರೆ ಬಾರಮ್ಮ ತಿಂಡಿ ತಿನ್ ನಾಗಮ್ಮ.
ತಿಂತೀನಿ ಬಿಡು. ಹ್ಞೂ ಯಾವ್ದನ ಇನ್ನೊಂದು ಬೇರೆ ಸೀರೆ ಉಡಿಸ್ಬೇಕಣಮ್ಮ ಇವಾಗ ನೀರೊಯ್ದು. ಏ ಅವಳು ಏನು ಬೇಡ, ಇದೇ ಸಾಕು ಇದೇ ಸಾಕು ಅಂತಾಳೆ. ಹ್ಞೂ ನಾನು ಇನ್ನೊಂದ್ಸತಿ ಇವಾಗ ನೀರೊಯ್ದು ಇನ್ನೊಂದು ಸೀರೆ ಉಡ್ಕೋಬೇಕಣಮ್ಮ ಅಂದರೆ ಏನು ಬೇಡ ಕಣಕ್ಕ, ಏನು ಬೇಡ ಅಂತಾಳೆ. ಹ್ಞೂ ಆ ಹುಡ್ಗಿಗೆ ಹೇಳೋಕ್ಕಾಗಲ್ಲ. <laughs> ಇವಾಗ ಇನ್ನೊಂದ್ಸತಿ ಇವಾಗ ನೀರೊಯ್ದು ಆಮೇಲೆ ಇನ್ನೊಂದು ಸೀರೆ ಉಡ್ಕೊಂಡು ಒಳಕ್ಕೆ ಹೋಗೋದು. ಹ್ಞೂ ಇವಾಗ ಹಸ್ರು ಚಪ್ರ ಹಾಕಿದ್ದ ಆತಲ್ಲ ಮಾಮ, ಇವಾಗ ಒಳಗೆ ಕರ್ಕೊಂಡು ಹೋಗ್ತಾರೆ. ಊರಾಗ್ಲವ್ರನ್ನೆಲ್ಲ ಕರೀತಾರೆ. ಹ್ಞೂ ನನ್ನ ಕರಿಯಲ್ಲ, ನನ್ನ ಕರಿಯಲ್ವಲ್ಲ. ನೋಡೋಣ, ಇಲ್ಲ ಸಿನಿ ಹೋಗ್ತೀನಿ, ಏನನ ಕರೆದ್ರು ಕರಿಬೋದೇನೋ, ಕ್ಷಣ ನಿಂತ್ಕೊಂತೀನಿ ಅದೆಲ್ಲ ಆಗಮಂತ ಮಾತಾಡ್ತಾ. ನಾಗಂ ಬೇರೆ ಇದ್ದಾಳೆ, ನನ್ನ ಕರೆದ್ರು ಕರಿತಾನೆ ನೋಡೋಣಯ್ಯಪ್ಪ, ನಾನು ಇಂಥದ್ರಾಗನ ಕರಿತಾನೆ ಅಂತ ನೋಡ್ತೀನಿ, ಕರಿಯಂಗಿಲ್ವಲ್ಲ. ಹ್ಞೂ ಊರಾಗ್ಲಾರ್ನೆಲ್ಲ ಕರೀತಾರೆ, ನನ್ನ ಮುಂದೆಲೇ ಬಾರಮ್ಮನ ಮುಡುಗಿದ ಇವತ್ತು ಗಂಗಮ್ಮನ ಮಾಡ್ತೀವಿ ಅಂತ ಕರೀತಾರೆ ಹೊರತು ನಾನು ಕರಿಯಲ್ವಲ್ಲ. ಅದಕ್ಕೆ ಇವಾಗ ಗಂಗಮ್ಮನ ಮಾಡೋಕ್ಕೆ ಬೇರೆ ಸೀರೆನ ಒಂದು ಸಾವಿರ ರೂಪಾಯಿ ಒಂದೂವರೆ ಸಾವಿರ ರೂಪಾಯಿದೊಂದು ತಾಂಬ, ಅವಳು ಅಳತೆಗೆ ಹೊಲ್ ಕೊಡ್ತಾಳೆ ಅವಳು ವೀಣ, ವೀಣಂತ ಹೊಲಿಸ್ಕೊಂಡು ಇವತ್ತು ಗಂಗಮ್ಮನ ಮಾಡಿಸ್ಬೇಕಾರೆ ಹೊಸ ಸೀರೆ ಉಡ್ಸೋಣ ಅಂತ. ಹ್ಞೂ ಹೊಸ ಸೀರೆ ಉಡಿಸ್ಬೇಕು ಹೇಳು, ಹೊಸ ಸೀರೆನ ಗಂಗಮ್ಮನ ಮಾಡ್ಬೇಕಾರೆ ಹೊಸ ಸೀರೆ ಉಡಿಸ್ಬೇಕು ಹೆಣ್ಮಕ್ಳಿಗೆ ಉಡಿಸ್ಬೇಕು, ಹೊಲಿಸ್ಕೊಂಬ. ಹ್ಞೂ ಹ್ಞೂ ಇವತ್ತು ಹೋಗಿ. ಇನ್ನೂ ಸೀರೆ ತಗೊಂಬಂದಿಲ್ವೇನು?
ಇನ್ನು ತಾಂಬಂದಿಲ್ಲ ಕಣಮ್ಮ. ಹ್ಞೂ ಅದಕ್ಕೆ ತರಬೇಕು, ಐದು ದಿನದಾಗ ಗಂಗಮ್ಮನ ಮಾಡೋಣ ಅಂತ ಅಂತರು ತಮ್ಮ. ಅದಕ್ಕೆ ಆತ ಇವತ್ತು ಹೋಗಿ ಎಲ್ಲ ತಾಂಬರೋಣ ಅಂತ. ಹ್ಞೂ ಎಲ್ಲ ಹೋಗ್ತೀನಿ ಒಟ್ಟು ಟೌನಾಗ ಹೋಗಿ ಎಲ್ಲ ತಗೊಂಡು ಹ್ಞೂ ಎಲ್ಲ ತಾಂಬತ್ತೀನಿ. ಹ್ಞೂ ಎಲ್ಲ ಮನೆಗೆಲ್ಲ ರೇಷನ್ ಬೇರೆ ತರ್ಬೇಕು ಕಣಮ್ಮ, ತಂದು ಎಲ್ಲ ಬೋರಮ್ಮ ಅವ ತಂದಿಟ್ಟವು. ಹ್ಞೂ ಎಲ್ಲ ಒಬ್ಬಟ್ಟು ಪಬ್ಬಟ್ಟು ಮಾಡಬೇಕು.
ಸರಿಯಪ್ಪ ಆಯ್ತು, ಬೋತ್ತೀವಿ ಹೇಳು. ಹ್ಞೂ ಬೋರನ್ ಹೇಳೋ ಬಸಣ್ಣ ಬರ್ದಂಗಿರ್ತೀವಿ ನಾವು, ಬರ್ತೀವಿ.
ಎಲ್ಲರಿಗೂ ಹೇಳಮ್ಮ, ರುಕಮರ್ಗ ಎಲ್ಲೋ ಎಲ್ಲೂ ಹೋಗ್ಬೇಡ ಅಂತ ನಾನು ಏಳು ಬಂದೈನಿ, ತಿರ್ಗಾಗ್ಲಲ್ಲ ನಾನು ಹೋಗೋಕ್ಕಾಗಲ್ಲ, ಒಟ್ಟು ಕಾಲು ನೋಯ್ತಾ ಓಡಾಡೋಕ್ಕಾಗಲ್ಲ.
ಜನ ನಮ್ಮನ್ನು ಮರ್ತಾರ ಕಣ್ಣಾಗಮ್ಮ. ಹ್ಞೂ ಎಲ್ಲ ಮರ್ತಾರ, ನೀವು ಎಲ್ಲ ಮರ್ತಿರಂಗ ಇದ್ದೀರಲ್ಲ ತಾಯಿ. ಹ್ಞೂ ಏನು ಹಂಗೆ ಸೊಸೆ ನರ್ಗ ಹೊರಕ್ಕೆ ಹಾಕಿದೀವಿ ಅಂತ ಎಲ್ಲ ನಮ್ಮನ್ನು ಮರ್ತಿರಂಗ ಇದ್ದೀರಾ? ಹಂಗೆ ನಿಲ್ಕಂಡ್ ಸೊಡಮ್ಮ, ಯಾಕೆ ನಿಮ್ಮನ್ನ ಯಾಕೆ ಮರಿಯಕ್ಕಾಗುತ್ತೆ ನಾನು? ಬಾ ಅಲ್ಲಿ ನಿನ್ನ ಮಗಳಿಗೆ ಒಂದಿಟ್ಟು ಅರ್ಶಿನ ಕುಂಕುಮ ಅದು ಇಕ್ಕಿ ಇವಾಗ ಒಟ್ಟು ಶಾಸ್ತ್ರ ಮಾಡ್ತೀವಿ, ಒಟ್ಟು ಮಾಂಬೆ ಅಲ್ಲೇ ಸಪ್ರ ಹಾಕಿ ಒಂದಿಟ್ಟು ಗರಿ ಹಾಕಿ ಹಿಂಗೆ ಹಾಕ್ಯವ್ರೆ, ಆಕ ಶಾಸ್ತ್ರ ಮಾಡ್ಯವ್ರೆ. ಬಾ ಹ್ಞೂ ಬಾ, ನಿನ್ನ ಮಗಳನ್ನ ಮಾತಾಡ್ಸ್ ಬಾ, ನಾನೇ ಕರಿತಾ ಇದ್ನತ್. ಅಯ್ಯೋ ಅಂಥದ್ದೇನು ಬಿಡನಾಗಮ್ಮ, ಇವಾಗ ಕರೆದ್ರೋಗೋದೇ ಕಷ್ಟ ಅಂದಮೇಲೆ ಕರೆದಿಲ್ಲತ್ತಕ್ಕೆ ಯಾರೂ ಹೋಗಲ್ಲ. ಹ್ಞೂ ಇವಾಗ ಕರೆದ್ರೋಗೋದೇನೆ ಕಷ್ಟ. ಅಯ್ಯೋ ಜನ ಇವಾಗ ಹೆಂಗೆ ಉಂಬಕ್ ತಿಂಬಕ್ಕೇನೆ ಯಾರಿಗೇನು ಬಡ್ತಾನೆ ಇರಲ್ಲ ಇವಾಗ. ಹ್ಞೂ ಅಯ್ಯೋ ನಾನೇ ನೀನು ಇದೇನೆ ತೆಗಿ. ಹ್ಞೂ ನಾನು ಹಂಗೆ ಅಯ್ಯೋ ನಾನು ನಾನು ಇಲ್ಲೋಡ್ ಕರೆದ್ರೋಗೋದೇ ಕಷ್ಟ, ನಾನು ಅಂಥದ್ರಾಗೆ ಕರಿದಂಗೆ ನಾನು ಬರ್ತೀನಿ ತೆಗಿ. ಹ್ಞೂ ನಾನು ಯಾತಕ್ಕೆ ಬಂದೆ, ಏನು ಕರೀಲೇಬೇಕು ಅಂಬೋದೇನಿಲ್ಲ. ಹ್ಞೂ ಮನೆಯಾಗಳಾಳು ನೀನು, ಈ ಮನೆ ಮೇಲೆ ಏನು ನಿನ್ನ ಮಗಳಿದ್ದಂಗೆ ನೀನು ಅವಳು. ಹ್ಞೂ ನಿನ್ನ ಮಗಳೇನೇನಿ, ಹ್ಞೂ ಏನು ಕರಿಬೇಕು ಏನೇ ಏನು ಎಂಟ್ರಿ ಕರಿಯಕ್ಕೆ ನೀನೇನು? ಹ್ಞೂ ಅಲ್ಲ ಮನೆಯಾಗಳಾಗಿ ನನ್ನ ಕರ್ದಿಲ್ಲ ಅಂತೀಯಲ್ಲ ಚಡಮ್ಮ ನೀನು, ಬಾರತ್ತ. ಅಲ್ಲ ನೀನು ಕಡೆಗಳಾಳು ಹೇಳ್ತೀಯಾ, ನೀನು ಕಡೆಗಳಾಳು ಹೇಳಿದ್ರೆ ನಾನು ಬರ್ಬೋದೇ? ಹಾಂ ಕರಿಯರ್ ಕರಿಬೇಕು ಕಣ್ಣಾಗಮ್ಮ, ಕರಿಯರ್ ಕರೆದ್ರೆ ಬರ್ತಾರೆ. ಹ್ಞೂ ನಿನ್ನಂತ ಈಗ ನಿನ್ನ ನಿನ್ನ ಮನೆ ಕೆಲಸ ಏನೈತೆ, ನಿನ್ನ ಮಗಳು ಮದುವೆ ಮಾಡ್ತೀಯ, ನಿನ್ನ ಮಗಳದು ಈಗ ನಿನ್ನ ಮಗಳು ಹೊಸ್ಕೆ ಮಾಡಿದೆ ಬಂದೆ ನಾನು, ನಿನ್ನ ಮಗಳು ಮದುವೆ ಮಾಡ್ತೀಯ ಬತ್ತೀನಿ, ನಿನ್ನ ಮಗನ ಮದುವೆ ಮಾಡ್ತೀಯ ಬತ್ತೀವಿ. ಹ್ಞೂ ನಿನ್ನ ಕೆಲ್ಸಕ್ಕೆ ಬೇಕಾದ್ರೆ ನೀನು ಕರಿ, ನಾನು ಬತ್ತೀನಿ. ಹ್ಞೂ ಯಾರ್ದ ಕೆಲ್ಸಕ್ಕೆ ನೀನು ಕರೆದ್ರೆ ನಾನು ಬರೋಕ್ಕಾಗುತ್ತೇನೆ ಇವಳೆ ನಾಗಮ್ಮ. ಹ್ಞೂ ನಿನ್ನ ಮಗಳು ಮದುವೆಗೆ ಬೇಕಾದ್ರೆ ನಾನು ಬಂದು ಎಲ್ಲ ಮಾಡ್ತೀನಿ ಮುಂದೆ ನಿಂತ್ಕೊಂಡು. ಹ್ಞೂ ಎಲ್ಲ ಮಾಡ್ತೀನಿ, ನೀನು ತಲೆ ಕೆಡಿಸಬೇಡ, ನೀನು ಕರಿತೀಯ ಬತ್ತೀನಿ ಅಷ್ಟೇ. ಕರೆದ್ರೆ ಇವಾಗ ಬಂದು ಎಲ್ಲ ಮಾಡೋದು. ಹ್ಞೂ ಕರೀಲಿಲ್ಲ ಅಂದರೆ ಯಾರೂ ಬರೋಲ್ಲ. ಅಲ್ಲ ಕರೀತಾರಮ್ಮ, ಇವಾಗ ಏನು ಕರಿಯೋದೇನು, ಎಲ್ಲರನ್ನೂ ಕರೀತಾರೆ, ಬರೋದು ಬಿಡೋದು ಅವ್ರಿಗೆ ಸೇರಿದ್ದು. ಹ್ಞೂ ಬಂದು ಏನೋ ಮಾಡ್ಕೊಂಡಿಂತ ಕೆಲಸ ಕರೀದಾಗೆ ಅದು ಒಂದು ಗಳಿಗೆ, ಈಗ ಗುದ್ದಾಡಿದ್ದು ಒಂದು ಗಳಿಗೆ, ಸೆನಕ್ಕಾಗೋದು ಒಂದು ಗಳಿಗೆ, ಎಲ್ಲ ಒಂದೊಂದು ಗಳಿಗೆ, ಏನು ಮಾಡೋಕ್ಕಾಗಲ್ಲ. ಬಾರತ್ತ ಬಾ. ಹ್ಞೂ ಮಾತಾಡಿಸಿ ಇಂಥ ಸಮಯದಾಗ ನಾನು ತಾಯಿಲ್ಲದ ಮಗಳು, ಇಂಥ ಸಮಯದಾಗ ಮಾತಾಡಿಸಿ ಅವಳನ್ನ ಮಾತಾಡಿಸ್ಬಾ, ಇನ್ನೇನು ಮಾಡೋಣ ಬಾ. ಏ ಬರಲ್ಲ ಬಿಡು, ನಾನು ಬರಲ್ಲ, ನನ್ನ ಏನು ಅನ್ಕೊಂಡಿದೀಯ ನೀನೊಬ್ಳು? ನಾನು ಹಂಗೆಲ್ಲ ನಾನು ನನ್ನ ಮಗಳು ಇದ್ದಾಳೆ ಕಣೆ, ನಾನು ಒಂದಿನ ಒಂದಲ್ಲ ಒಂದಿನ ಮಾಡ್ತೀನಿ, ನಾನು ಮಾಡೋಂಥ ಸಮಯ ಬರುತ್ತೆ, ನಾನು ಮಾಡ್ತೀನಿ. ಹಿಂಗಂದ್ರೆ ಇನ್ನೇನು ಮಾಡೋಣಮ್ಮ? ಹಾಂ ಇವಾಗ ಹಿಂಗಂದ್ರೆ ನಾನು ಇನ್ನೇನು ಹೇಳೋಕ್ಕಾಗುತ್ತೆ ಹೇಳು? ಯಾಕ ನಾಗಕಾಯಿ ಬಾ. ಹ್ಞೂ ಇವಾಗ ಕರ್ಕೊಂಡೋಗಿ ಇನ್ನೊಂದ್ಸತಿ ನೀರು ಏನು ಬಾರಕ್ಕ. ಹ್ಞೂ ಸರಿ ಅಮ್ಮ, ಹೋಗಿ ನಾವೇ ಮಾಡ್ತೀವಮ್ಮ, ನೀನು ಬರ್ಲಿಲ್ಲ ಅಂದ್ರೆ ಇನ್ನೇನು, ನೀನು ಬಂದರೂ ಆಗುತ್ತೆ ಬರಲಿಲ್ಲ ಅಂದ್ರೂ ಆಗುತ್ತೆ, ಯಾರೇ ಆಗಲಿ. ಇವಾಗ ಒಂದು ಮಾತು ಕರೀತಾರೆ ಕಣೆ ಇವಳೆ ಚೌಡಮ್ಮ. ಹ್ಞೂ ಯಾರೇನು ಇವಾಗ ಎಳಿಯಕ್ಕೆ ಹೋಗಲ್ಲ. ಹ್ಞೂ ಬರ್ರಿ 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 ಅಂತ ಮೊದಲು ನಂಗೆ ಅಳೋದು ಕರಿಯೋದು ಯಾತು ಮಾಡಲ್ಲ ಇವಾಗ. ಹ್ಞೂ ಏನೋ ಕರೀತಾರ ಅವನ ಮಾತಾ, ಹೋಗ್ಬೇಕು ಬರ್ಬೇಕು ಚೆನ್ನಾಗಿರ್ಬೇಕು ಅಷ್ಟೇನಿ. ಹ್ಞೂ ಸುಮ್ಮತ್ತ ನೀನು ನಿನ್ನ ಎಂಟ್ರಮ್ಮ ಕರ್ದಿಲ್ಲ ಅಂತೀಯ ಬಿಡು. ಹ್ಞೂ ಹೋದ್ರ ಹೋಗ್ಲಿ ನಾವೇ ಮಾಡಿ ಮುಗಿಸ್ತೀವತ್ತು. ಮಾಡ್ರಮ್ಮ ಮಾಡ್ರಿ, ಎಲ್ಲ ಸಾವ್ ಸಾವ್ಕಾರ ಅತ್ತೇರು ಮಾಡ್ರಿ. ಹ್ಞೂ ನನ್ನ ಮಗಳಿಗೂ ಮಾಡಿರಂತಮ್ಮ, ಮಾಡ್ತೀರಾ ನಮ್ಮನ್ನ ಬಡವ್ರನ್ನ? ಹ್ಞೂ ಬರೀ ಸಾವ್ ಸಾವ್ಕಾರ್ಗೆ ಮಾಡಕ್ಕೆ ಹೋಗ್ಬೇಡ್ರಿ. ಹ್ಞೂ ನಮ್ಮನ್ನ ಮಾಡ್ತೀರಾ ಆಮೇಲೆ ಬಡವ್ರನ್ನ ನಮ್ಮನ್ನ. ಹ್ಞೂ ನಮ್ಮನ್ನ ಮಾಡ್ತೀರಮ್ಮೋ ನಮ್ಮನ್ನ.
ಏ ನಿಮ್ಮನ್ನ ಯಾಕೆ ಮರಿಯನಮ್ಮ? ಹ್ಞೂ ನಾವೇನೇನು ಬಡವರು ಸಾವುಕಾರರು ಅಂತ ಹೇಳಿ ನಾವೇನೇನು ಯಾವತ್ತು ಮನಸ್ನಾಗೆ ಅಂಥವೆಲ್ಲ ಯೋಚನೆ ಮಾಡಕ್ಕೆ ಹೋಗಿಲ್ಲ. ಸರಿ ಆಯ್ತು ಬಿಡಮ್ಮ ತಾಯಿ. ಹ್ಞೂ ನಾವೇನೇನೇನು ಬರಲ್ಲ, ಯಾರೇನೇನು ಸುತ್ತಾಡ್ಕೊಂಡು ಬರಲ್ಲ ಬಿಡು.
ಬಾರ್ ನಾಗಮ್ಮ ಸುಮ್ಮನತ್ತ. ಹ್ಞೂ ಯಾರು ನೀವಾಗೇನು ಎಳಿಯಲ್ಲ ಬಾ ಸುಮ್ಮನತ್ತ.
ಯಾರೇನು ಹೊಳ್ತಾ ಕುಕ್ಕಮ್ಮಲ್ಲಿ ಹೇಳು. ಹ್ಞೂ ಯಾರೇನು ಹೊಳ್ತಾ ಕುಕ್ಕಮ್ಮಲ್ಲಿ ಕರ್ದಿಲ್ಲ ಅಂತ. ಅದನ್ನ ಯಾಕೆ ಕರಿಯಕ್ಕೆ ಹೋಗ್ತೀನಾಗಮ್ಮ? ಕಳ್ದೋಟು ಅವಳು ಮ್ಯಾಕೆ ಹೋಗ್ತಾಳೆ. ಹ್ಞೂ ಕರಿಯಕ್ಕೆ ಹೋಗ್ಬಾರ್ದು, ಸುಮ್ಮನಿರ್ಬೇಕು. ಬಾ ನಾವೇ ಒಯ್ಯಕ್ಕಾಗುತ್ತೆ. ಏನು ಬುರ್ದಿದ್ ರೊಟ್ಟೆ ಅವಳು. ಹ್ಞೂ ವೃತ್ತಮ್ಮ ಐತೆ ಅಂತ ಆಸೆನಕ್ಕೆ ಹೊರ್ಗಾಗಿಲ್ಲ ಬಿಟ್ಟು. ಹ್ಞೂ ಗಗನನ್ ಬಿಟ್ಟು ಹೊರ್ಗಾಗಿಲ್ಲ, ಹಂಗೆ ನೋಡ್ಕೊಂಡೈತಿ. ಹ್ಞೂ ಬಿಡು, ಅವಳಿಗಿನ ಏನು ಅವಳೇನೇನು ಹಂಗೆ ನೋಡ್ಕೊಂಬಲ್ಲ ಬಿಡು, ಅವಳ್ದೇನು ಲೆಕ್ಕ ಬುರ್ದಿದ್ ರೊಟ್ಟೆ ಏನು.
ಅದೇ ಮತ್ತೆ ಕರ್ದೋಟನು ಜೋರು. ಹ್ಞೂ ಇನ್ನೂ ಮ್ಯಾಕೆ ಹೋಗ್ತಾಳೆ. ಅದಕ್ಕೆ ನಾವು ಮುಂದೆ ಹೋದ್ರು ಕರ್ದಿಲ್ಲ, ಮುಂದೋದ್ರು ನಾವು ಯಾಕೆ ಮಾತಾಡ್ಸಿಲ್ಲ ಹಿಂಗಂತ ನಾವು ಯಾಕೆ ಏಳೇ ಇಲ್ಲ.
ಮತ್ತೆ ಹೇಳಕ್ಕೆ ಹೋಗ್ಬಾರ್ದು, ಹೇಳ್ದಷ್ಟು ಅದ್ರದ್ದು ಜಾಸ್ತಿ. ಹ್ಞೂ ಯಾತ ಹೇಳ್ದಷ್ಟು ಸ್ವಲ್ಪ ಅತಿ ಮಾಡುತ್ತೆ. ಹ್ಞೂ ಈ ಕರೆದಷ್ಟು ಏನೋ ಒಂಥರ ನಾನೇ ದೊಡ್ಡಿದು ನಾನೇ ದೊಡ್ಡ ಗ್ರೇಟು ಎಂಬ ಥರ ಬಿಲ್ಡಪ್ ಕೊಡುತ್ತದು. ಏ ನಾನು ಏನೋ ಕಾರದ ಮುಂದೆ ಹೋಗ್ತಿದ್ಲಲ್ಲ ಬಾ ಅಂತೇಳಿ ಏನೋ ಬೋರ್ಬೇಕು ಅಂತ ಕರೆದು ನಮ್ಮ ಕರಿಯರ್ನಾಗತ್ಕಲ್ವೇನು ಕರಿಯೋದು ನಾವು. ಹ್ಞೂ ಬೋರ್ಬೇಕಮ್ಮ ಅವಳೇ ನೆಂಟ್ರು ಕರಿಯೋಕೆ ಬಂದು ಮಾಡ್ಬೇಕು ತೆಗಿ ನಾನು. ಹ್ಞೂ ಅವ್ರೇನೋ ನಂಬಲಿ ಮಾಡಲಿ ಅಂತ ಸೊಂಬ ಸುದ್ದಿಲ್ಲ. ಹ್ಞೂ ನನ್ನ ಎಳಿಬೇಕು ಅಮ್ಮಂಗಿ ಹಂಗೆ ಮತ್ತೆ. ಅಯ್ಯೋ ಅಯ್ಯಮ್ಮ ಕರೆದಷ್ಟು ಸ್ವಲ್ಪ ಜೋರು ಮಾಡುತ್ತೆ. ಅದಕ್ಕೆ ನಾವು ಯಾತನೂ ಅಯ್ಯಮ್ಮನ್ನ ಕರಿಯೋಕ್ಕೆ ಹೋಗಲ್ಲ, ಕೇಳೋಕ್ಕೂ ಹೋಗಲ್ಲ, ನಾವೇನು ಮಾತಾಡೋಕ್ಕೂ ಹೋಗಲ್ಲ. ಹ್ಞೂ ಹೆಂಗಾರ ಮಾಡ್ಕೊಂಬ ಬಿಡತ್ತ ಅಯ್ಯಮ್ಮನ ಪಾಡಿಗೆ ಅಯ್ಯಮ್ಮ ಇರುತ್ತೆ ಅಂತೇಳಿ ನಾವು ಅದಕ್ಕೇನೆ ಸುಮ್ಮನಾಗ್ಬಿಡ್ತೀವಿ, ಆ ತಲೆ ಕೆಡ್ಸ್ಕೊಂಬಕ್ಕೆ ಹೋಗಲ್ಲ. ಹ್ಞೂ ಹೇಳು ಕರೆದೋಟು ಅವಳ್ದೊಂದಿಟ್ಟು ದಿಮಾಕ್ ಜಾಸ್ತಿ.
ನಾನು ಕರಿಯಲ್ಲ ಕಣಮ್ಮ, ನಾನು ಕರಿಯಲ್ಲ. ಹ್ಞೂ ನಾನು ಕರಿದಂಗೆ ಮಾಡ್ಬೇಕಂಬುದೇ ಇರೋದು ಅವಳನ್ನ. ಕರಿದಂಗೆ ಕರಿದಂಗೆ ಮಾಡೋದು. ಇಲ್ಲೇ ಮುಂದೆ ಹೋದ್ರು ಕರಿಯಲ್ಲ ನಾನು. ಹ್ಞೂ ಅದಕ್ಕೆ ಮತ್ತೆ ಎದ್ದಾಗಿನ ಮೂರು ಪಟ್ಟು ಓಡಾಡಿಳು, ಮೂರು ಪಟ್ಟು ಮಕ ನೋಡ್ಕೊಂಡು ಮಕ ನೋಡ್ಕೊಂಡು ಓಡಾಡಿಳು, ಮಕ ನೋಡ್ಕೊಂಡು ಓಡಾಡಿದ್ರು ನಾನು ಕರೀಲಿಲ್ಲ. ಹ್ಞೂ ಸುಮ್ಮನೆ ನಾನು ಮಾತಾಡ್ಸೋಕ್ಕೆ ಹೋಗ್ಲಿಲ್ಲ.
ಇಲ್ಲ ಖ್ಯಾತೆ ಅದ್ರದ್ದು ಸುಮ್ಕಿರ್. ಹ್ಞೂ ಅವಳನ್ನ ಮಾತಾಡ್ಸೋಕ್ಕೆ ಹೋಗ್ಬೇಡ, ಖ್ಯಾತೆ ಅವಳನ್ನ ಯಾಕೆ ಬೇಕು ಬಂದರೆ ಅಯ್ಯೋ ಹಂಗೆ ಹಿಂಗೆ, ಅಯ್ಯೋ ನನ್ನ ಮಗಳಿಗೆ ಮಾಡಬೇಕು ಹಂಗೆ ಹಿಂಗೆ ಅಂತ ಏನು ಹಂಗೆ ಇಲ್ಲದ ಮಾತಾಡ್ತಾಳೆ. ಹ್ಞೂ ಸುಮ್ಮನಿರಿ, ಕರಿಯೋಕ್ಕೆ ಹೋಗ್ಬೇಡ್ರಿ. ಇಂಥ ಕೆಲಸ ಕರಿದಾಗ ಅವಳು ಸವಾಸ ಅಲ್ಲ ಖ್ಯಾತೆ ಮಾಡೋಕ್ಕಾಗಿನ ಕಾತ್ಕೊಂಡವಳೆ. ನೀನು ನಿನ್ನ ಮಗಳದ್ದು ಹಾಸಿಗೆ ಮಾಡ್ತಾ ಇರೋದು ಅವಳಿಗೆ ಇಷ್ಟನೇ ಇಲ್ಲ. ಹ್ಞೂ ಮತ್ತೆ ಇಷ್ಟನೇ ಇಲ್ಲ ಒಂದು ಈಟನು ಅವಳಿಗೆ ಇಷ್ಟನೇ ಇಲ್ಲ. ಅಯ್ಯೋ ಅವತ್ತಂತೂ ಆದಾಗ ನನ್ನ ಮಗಳಿಗೆ ಮಾಡ್ದಂಗೆ ಒಂದಿರಲಿ ಹಂಗೆ ಹಿಂಗೆ ಅಂತ ಯಾತಾತೋ ಮಾತಾಡಿಗಳು.
ಏನು ಬಿಡಮ್ಮತ್ತಂತಾರು ಬದಲಾಗಲ್ಲ, ಬದಲಾಗ್ದಿಲ್ದಾರನ ಹಂಗೆ ಕೈ ಬಿಟ್ಟು ಸುಮ್ಮನೆ ಆಗ್ಬೇಕು. ಹ್ಞೂ ಜಾಸ್ತಿ ನಾವು ಎಷ್ಟನ ತಲೆ ಕೆಡ್ಸ್ಕೊಂಬಕ್ ಹೋದ್ರೆ ನಮಗೆ ತಲೆನೋವು. ಸಾಕು ನಮ್ಮ ಋತಮ್ಮ ಐತೆ ಬರಮ್ಮ. ಹ್ಞೂ ಇನ್ನು ಅದೇನು ಶಾಸ್ತ್ರ ಮಾಡ್ಬೇಕು ಅದನ್ನ ಮಾಡ್ರತ್ತ.
ನೋಡಿದ್ರಲ್ಲ ವೀಕ್ಷಕರೇ, ಈ ಚೌಡಮ್ಮನ್ನ ಕರೆದಷ್ಟು ಜಾಸ್ತಿ ಮ್ಯಾಕ್ ಹೋಗ್ತಾಳೆ, ಒಂದಿಷ್ಟು ಬಿಲ್ಡಪ್ ಜಾಸ್ತಿ. ಹ್ಞೂ ಬಿಲ್ಡಪ್ ಕೊಡೋಕ್ಕೇನು ಕಡಿಮೆ ಇಲ್ಲ ಇವಳು. ಹ್ಞೂ ಬಂದು ಇಲ್ಲಿ ಕರೀತಾರೇನೋ ಅಂತ ಓಡಾಡ್ತಾಳೆ, ಬಸಣ್ಣ ಮಾಮ ಏನು ಕರೆಯಂಗಿಲ್ಲ. ಹ್ಞೂ ನೋಡ್ತಾ ಇರ್ರಿ, ನಿನ್ನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.